ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಸುಂದರವಾಗಿ ನಿರ್ಮಿಸಿದ ದೇವರು. ಅದಕ್ಕೆ ಆಧಾರವಾಗಿ ಪ್ರಸಂಗಿ 3ನೇ ಅಧ್ಯಾಯ 11ನೇ ವಚನ. ಒಂದೊಂದು ವಸ್ತುವನ್ನು ಸಮಯಕ್ಕೆ ತಕ್ಕ ಹಾಗೆ ಅಂದವಾಗಿ ನಿರ್ಮಿಸಿದ್ದಾನೆ. ದೇವರ ಸಮಯಕ್ಕೆ ತಕ್ಕಂತೆ ಪ್ರತಿಯೊಂದು ಕಾರ್ಯವನ್ನು ದೇವರು ಸುಂದರವಾಗಿ ನಿರ್ಮಿಸಿದ್ದಾರಂತೆ. ದೇವರ ಸೃಷ್ಟಿಯಲ್ಲಿ ದೈವಿಕ ಉದ್ದೇಶವಿದೆ. ಒಂದೊಂದು ವಸ್ತುವಿಗೂ ಒಂದು ಅರ್ಥವಿದೆ. ಕೆಲವೊಮ್ಮೆ ನಾವು ದೇವರ ಕಾರ್ಯಗಳನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗೋದಿಲ್ಲ. ಆದರೆ ಕೆಲವು ಸಾರಿ ಸಮಯ ಬರುವಾಗ ನಾವೇ ಅರ್ಥ ಮಾಡಿಕೊಳ್ಳುತ್ತೇವೆ. ಒಂದು ಉದಾಹರಣೆ ನನಗೆ ನೆನಪಿಗೆ ಬರುತ್ತದೆ. ಒಮ್ಮೆ ಒಬ್ಬ ದಾರಿ ಹೋಕನು ಒಂದು ತೋಟದ ಮಾರ್ಗವಾಗಿ ನಡೆದುಕೊಂಡು ಹೋಗುತ್ತಿದ್ದ. ಅಲ್ಲಿ ಒಂದು ದೊಡ್ಡ ಕುಂಬಳಕಾಯಿ ಆ ನೆಲದ ಮೇಲಿರುವ ಬಳ್ಳಿಯ ಪಕ್ಕದಲ್ಲಿ ಇತ್ತು. ಅದನ್ನು ಗಮನಿಸಿದಂಥ ಈ ದಾರಿ ಹೋಕನು, ಅಯ್ಯೋ, ಇಷ್ಟು ದೊಡ್ಡ ಕುಂಬಳಕಾಯಿ ಈ ಬಳ್ಳಿಯಲ್ಲಿ ದೇವರು ಬೆಳೆಸಲಿಕ್ಕೆ ಬಿಟ್ಟಿದ್ದಾರೆ, ಇದನ್ನು ಒಂದು ವೇಳೆ ಮರದಲ್ಲಿ ಬೆಳೆಸಬೇಕಾಗಿತ್ತು, ದೇವರಿಗೆ ಅವರ ಇದನ್ನು ಮಾಡಿದರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಈ ಸೃಷ್ಟಿ ಎಂಬುದಾಗಿ ಹೇಳಿಕೊಂಡು ಹಾಗೆ ಮುಂದುವರೆದು ಬಿಸಿಲಿನ ತಾಪದಿಂದ ಒಂದು ಮಾವಿನ ಮರದ ಓ ಸ್ತೋತ್ರ, ಆ ಮರದ ಕೆಳಗೆ ಮಲಗಿದನ್ರಿ. ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ದ. ಸ್ವಲ್ಪ ಸಮಯದ ನಂತರ ಒಂದು ಮಾವಿನ ಹಣ್ಣು ಅವನ ತಲೆ ಮೇಲೆ ಬಿತ್ತು. ಕುಂಬಳಕಾಯಿ ಯೋಚನೆಯಲ್ಲೇ ಇದ್ದಂಥ ಅವನು ಬೆಚ್ಚಿ ಬಿದ್ದು, ಅಯ್ಯೋ ನನ್ನ ಜೀವನ ಹೋಯ್ತಂತ ಎದ್ದು ನೋಡ್ತಾನೆ, ಏನೂ ಆಗಿರಲಿಲ್ಲ, ಮಾವಿನ ಹಣ್ಣು ಬಿದ್ದಿತ್ತು. ಆಗ ದೇವರು ಅವನ ಜೊತೆ ಮಾತಾಡಿದ್ರಂತೆ, ನೋಡು ಮಗನೇ, ಒಂದು ವೇಳೆ ಈ ಮಾವಿನ ಹಣ್ಣು ನಿನ್ನ ಮೇಲೆ ಬಿದ್ದಿದ್ದಕ್ಕೆ ನಿನ್ನ ತಲೆ ಉಳ್ಕೊಳ್ತು, ಜೀವ ಉಳ್ಕೊಳ್ತು. ಒಂದು ವೇಳೆ ಮರದ ಮೇಲೆ ದೇವರು ಓ ಸ್ತೋತ್ರ ಕುಂಬಳಕಾಯಿ ಇಟ್ಟಿದ್ರೆ, ಆ ಕುಂಬಳಕಾಯಿ ಇವನ ತಲೆ ಮೇಲೆ ಬಿದ್ದಿದ್ರೆ ಏನಾಗ್ತಾ ಇತ್ತು? ಅವನ ತಲೆನೂ ಉಳಿತಿರಲಿಲ್ಲ, ಜೀವನೂ ಉಳಿಯುತ್ತಿರಲಿಲ್ಲ. ಕೆಲವು ಸಾರಿ ಅದೇ ವಿಧದಲ್ಲಿ ದೇವರ ಕಾರ್ಯಗಳನ್ನು ನಮಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲರಿ. ಅಯ್ಯೋ, ದೇವರು ಹಿಂಗೆ ಮಾಡಿದರೆ ಚೆನ್ನಾಗಿತ್ತು, ಹಾಗೆ ಮಾಡಿದರೆ ಚೆನ್ನಾಗಿತ್ತು ಅಂತ ನಾವು ಅಂದ್ಕೊಳ್ತೇವೆ. ಆದರೆ ದೇವರು ಮಾಡುವ ಎಲ್ಲ ಕಾರ್ಯಗಳು ಸುಂದರವಾಗಿರುತ್ತದೆ. ಓ ಸ್ತೋತ್ರ, ನಿಮ್ಮ ಕುಟುಂಬವನ್ನು, ಮಕ್ಕಳು, ಸ್ತೋತ್ರ, ಎಲ್ಲವನ್ನು ದೇವರ ಚಿತ್ತದ ಮೇರೆಗೆ, ಉದ್ದೇಶದ ಮೇರೆಗೆ ದೇವರು ನಿಮಗೆ ಕೊಟ್ಟಿದ್ದಾರೆ. ಓ ಸ್ತೋತ್ರ, ಬೇರೆಯವರೊಟ್ಟಿಗೆ ನೀವು ಕಂಪೇರ್ ಮಾಡಿಕೊಳ್ಳಬೇಡ್ರಿ. ಅಯ್ಯೋ, ಅವರು ನನಗೆ ಹೆಂಡತಿ ಆಗಿದ್ದರೆ, ಇವರು ನನಗೆ ಗಂಡನಾಗಿದ್ದರೆ ಇನ್ನೂ ನಮ್ಮ ಲೈಫ್ ಚೆನ್ನಾಗಿರ್ತಾ ಇತ್ತು ಅಂತೇಳಿ ಕೆಲವರೆಲ್ಲ ಯೋಚಿಸ್ತಾ ಇರ್ತಾರೆ. ನೋ ನೋ ನೋ, ನಿಮಗೆ ಯಾವುದು ಸೂಟೇಬಲ್ ಆಗಿದೆಯೋ, ನಿಮ್ಮ ಲೈಫಲ್ಲಿ ಯಾವುದು ಒಳ್ಳೆಯದೆಂಬುದಾಗಿ ದೇವರು ತಿಳ್ಕೊಂಡಿದ್ದಾರೋ ಅದನ್ನು ಅವರು ಮಾಡಲಿಕ್ಕೆ ಶಕ್ತರಾಗಿದ್ದಾರೆ. ಆದುದರಿಂದ ಓ ಸ್ತೋತ್ರ, ಕೊರತೆಗಳನ್ನು ಕಂಡು ಹಿಡಿಯಬೇಡ್ರಿ. ದೇವರ ಸುಂದರತೆ, ದೇವರ ಕಾರ್ಯಗಳನ್ನು ಸಂಶಯ ಪಡಬೇಡ್ರಿ. ಅವರೆಲ್ಲವನ್ನ ಎಲ್ಲ ಸಮಯಕ್ಕೆ ತಕ್ಕಂತೆ ಸುಂದರವಾಗಿ ನಿರ್ಮಿಸಿದ ದೇವರು ನಿಮ್ಮ ಜೀವಿತವನ್ನು ಸಹ ಸುಂದರವಾಗಿ ನಿರ್ಮಿಸಿ ಅದ್ಭುತವಾಗಿ ನಡೆಸಲಿಕ್ಕಿದ್ದಾರೆ. ದೇವರನ್ನ ನಂಬ್ರಿ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಆಯಾ ಸಮಯಗಳಲ್ಲಿ ಎಲ್ಲವನ್ನ ದೇವರೇ ನೀವು ಸುಂದರವಾಗಿ ಉಂಟು ಮಾಡಿದ್ದೀರಾ. ನಮ್ಮ ಜೀವಿತವನ್ನು ಕೂಡ ನೀವು ಸುಂದರವಾಗಿ ರೂಪಿಸಿದ್ದೀರಾ. ನಮ್ಮ ಕುಟುಂಬವನ್ನು ದೇವರೇ ನೀವು ಬ್ಲೆಸ್ ಮಾಡಿದ್ದೀರಾ. ಕರ್ತನೆ, ಅನೇಕ ಸಾರಿ ನಮ್ಮ ಜೀವಿತದಲ್ಲಿ ಓ ಸ್ತೋತ್ರ, ಅದು ಇದ್ದರೆ ಚೆನ್ನಾಗಿರ್ತಾ ಇತ್ತು, ಇದು ಇದ್ದರೆ ಚೆನ್ನಾಗಿರ್ತದೆ ಅಂತೇಳಿ ನಾವು ಕೊರತೆ ಹೇಳ್ತೇವೆ, ಗುನ್ಗುಡ್ತೇವೆ. ನಮ್ಮನ್ನು ಕ್ಷಮಿಸ್ರಪ್ಪ. ಆದರೆ ನೀವೇನು ಮಾಡಿದ್ದೀರೋ ದೇವರೇ ಅದೆಲ್ಲ ಒಳ್ಳೆಯದಾಗಿದೆ. ಏನು ಮಾಡ್ತೀರೋ ಅದು ಒಳ್ಳೆಯದಾಗಿರುತ್ತೆ, ಸುಂದರವಾಗಿರುತ್ತದೆ. ಅದೇ ವಿಧದಲ್ಲಿ ಹೇಗೆ ಸುಂದರವಾದ ಸೃಷ್ಟಿಯನ್ನು ನಿರ್ಮಿಸಿದ್ದೀರೋ ಹಾಗೆ ನಮ್ಮ ಜೀವಿತದಲ್ಲಿ ಒಂದು ಸುಂದರವಾದ ಅನೇಕ ಸಂಗತಿಗಳನ್ನು ನೀವು ರೂಪಿಸಿ ನಿರ್ಮಿಸಿ ನಡೆಸ್ರಿ. ಈ ವಚನವನ್ನು ಕೇಳುವಾಗಲೇ ಅನೇಕ ಕುಟುಂಬಗಳು ಆಶೀರ್ವದಿಸಲ್ಪಡಲಿ, ಅನೇಕರ ಶರೀರದಲ್ಲಿ ಒಳ್ಳೆ ಆರೋಗ್ಯ ಬಲ ಉಂಟಾಗ್ಲಪ್ಪ. ಈ ದಿನ ಅದ್ಭುತವಾಗಿ ನಿನ್ನ ಜನರನ್ನು ದೇವರೇ ಸ್ತೋತ್ರ ನಡೆಸ್ರಿ, ಬಲಪಡಿಸ್ರಿ. ನಿನ್ನ ಕೃಪೆ ನಿನ್ನ ಮಕ್ಕಳೊಂದಿಗಿರಲಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ದೇವರ ಕಾರ್ಯಗಳು ಯಾವಾಗಲೂ ಸುಂದರವಾಗಿರುತ್ತದೆ, ಅವರ ಪ್ಲ್ಯಾನ್ ಯಾವಾಗಲೂ ಪರ್ಫೆಕ್ಟ್ ಆಗಿರ್ತದೆ. ಅದನ್ನು ನಂಬೋಣ. ಕರ್ತನ ತಾನೇ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.